Guys, welcome back to Triveni Ramesh YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬ ದಿನ ಆಯಿತು ಲಾಗ್ಸ್ ಮಾಡಿ. ಇವರೇನಪ್ಪ ವಾರಕ್ಕೊಂದು ಲಾಗ್ ಮಾಡ್ತಾರೆ ಅಂತ ಅನ್ಕೋಬೇಡಿ, ಲಾಗ್ ಮಾಡ್ತೀನಿ. ಹೇಳಿದ್ದೆ ನಾನು ನಿಮ್ಗೆ ಆಲ್ರೆಡಿ ಡೈಲಿ ಒಂದೊಂದು ಲಾಗ್ ಅಪ್ಲೋಡ್ ಮಾಡ್ತೀನಿ ಅಂತ. ಬಟ್ ಕಾರಣಾಂತರಗಳಿಂದ ಲಾಗ್ ಮಾಡೋಕ್ಕಾಗಿರಲಿಲ್ಲ, ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಊರಲ್ಲಿ, ಅದಕ್ಕೋಸ್ಕರ ಲಾಗ್ ಮಾಡಿರಲಿಲ್ಲ. ಇನ್ನು ಕಂಟಿನ್ಯೂಸ್ ಆಗಿ ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾರು ಬೇಜಾರಾಗಬೇಡಿ, ಇವ್ರು ಲಾಗ್ ಮಾಡ್ತೀನಿ ಅಂತ ಹೇಳಿ ಹೇಳಿ ಮಾಡೋದೇ ಇಲ್ಲ ಅಂತ. ಮಾಡ್ತೀನಿ, ಡೈಲಿ ಒಂದೊಂದು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ ನಾನು. ಫಿಕ್ಸ್ ಆಗಿದೆ ಆಲ್ರೆಡಿ, ಇನ್ನು ಡೈಲಿ ಒಂದೊಂದು ಅಪ್ಲೋಡ್ ಮಾಡಲೇಬೇಕು ಅಂತ. ಏನು ಮಾಡೋದು, ಪ್ರಾಬ್ಲಮ್ ಎಲ್ರಿಗೂ ಹೇಳಿ ಕೇಳಿ ಬರಲ್ಲ ಅಲ್ವಾ, ಅದಕ್ಕೋಸ್ಕರ ಮಾಡೋಕ್ಕಾಗಿರಲಿಲ್ಲ. ಇವತ್ತು ವೈಕುಂಠ ಏಕಾದಶಿ ಇದೆ. ಇನ್ನು ಬೆಳಿಗ್ಗೆನೇ ಮನೇಲಿ ಪೂಜೆ ಮಾಡಿದ್ದೆ, ಈಗ ಸಾಯಂಕಾಲ ಆಗಿದೆ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಹೊರಟಿದ್ದೀನಿ. ಅದಕ್ಕೋಸ್ಕರನೇ ಲಾಗ್ ಸ್ಟಾರ್ಟ್ ಮಾಡಿದೆ ನಾನು. ಯಾವ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ನಿಮಗೂ ತೋರಿಸೋಣ ಅಂತ. ಬನ್ನಿ, ನಾನು ಯಾವ ದೇವಸ್ಥಾನಕ್ಕೆ ಹೋಗ್ತೀನಿ, ಎಲ್ಲಿ ಏನು ಆಯ್ತಾ ಅಂತ ನಾನು ನಿಮಗೆ ಅಲ್ಲೇ ಹೇಳ್ತೀನಿ. ಬನ್ನಿ ಹೋಗೋಣ. ನೋಡಿ, ದೇವಸ್ಥಾನದ ಹತ್ರ ಬಂದ್ವಿ. ಅಂದರೆ ಲಾಸ್ಟ್ ಟೈಮ್ ಇಲ್ಲಿಗೆ ಬಂದಿದ್ದೆ ಆಲ್ರೆಡಿ ಒಂದು ಸಲ, ಬಟ್ ಕ್ಲೋಸ್ ಆಗಿತ್ತು ಅಂತ ಹೇಳಿ ಶಿವಗಣೇಶರ ದೇವಸ್ಥಾನದ ಹತ್ರಕ್ಕೆ ಹೋಗಿದ್ದು. ಇದು ಮಾಡ್ರನ್ ಹೈಸ್ಕೂಲ್ ಅಂತ, ಸ್ಕೂಲ್ ಒಳಗಡೆ ಇರೋದು ದೇವಸ್ಥಾನ. ಹರಿಹರ ಕ್ಷೇತ್ರ ಅಂತಲೂ ಕರೀತಾರೆ, ಶಿವ ವಿಷ್ಣು ದೇವಸ್ಥಾನ ಅಂತಲೂ ಕರೀತಾರೆ. ಹೇಗೆ ಅಂದರೆ ಇಲ್ಲಿ ಎಲ್ಲ ದೇವ್ರೂ ಇದ್ದಾವೆ, ಶಿವ, ಆಮೇಲೆ ಶ್ರೀನಿವಾಸ, ಗಣೇಶ, ಪ್ರತಿಯೊಂದು ದೇವ್ರೂ ಇಲ್ಲಿ ಇದ್ದಾವೆ. ಅದಕ್ಕೋಸ್ಕರನೇ ಹರಿಹರ ದೇವಸ್ಥಾನ ಅಂತಲೂ ಕರೀತಾರೆ. ಇದು ಸ್ಕೂಲು ನೋಡಿ, ಈ ಕಡೆ ರೈಟ್ ಸೈಡಿಗಿರೋದು ಸ್ಕೂಲು. ಸ್ಕೂಲ್ ಒಳಗಡೆನೆ ದೇವಸ್ಥಾನ, ದೊಡ್ಡದಾಗೆ ಚೆನ್ನಾಗಿದೆ ದೇವಸ್ಥಾನ. ಸ್ಕೂಲ್ ಮಕ್ಕಳಿಗೆಲ್ಲ ಒಳ್ಳೆ ಇದು. ಯಾವುದೇ ಹಬ್ಬ ಬರಲಿ ಪ್ರತಿಯೊಂದಕ್ಕೂ ದೇವಸ್ಥಾನ ಕ್ಲೀನ್ ಮಾಡೋಕ್ಕಾಗಲಿ ಒಂದು ಸಂಸ್ಕೃತಿ ಅದೆಲ್ಲ. ಈಗ ನಮ್ಮ ಸಿದ್ಧಗಂಗೆ ಮಠದಲ್ಲಿ ಯಾವ ಥರ ಬೆಳಿಗ್ಗೆ 4 ಗಂಟೆಗೆ ಎದ್ದು ಪೂಜೆ ಎಲ್ಲ ಮಾಡ್ತಾರೋ ಆ ರೀತಿ ಇಲ್ಲಿ 4 ಗಂಟೆಗೆ ಏನು ಎದ್ದೇಳಲ್ಲ, ಮಕ್ಕಳು ಸ್ಕೂಲ್ ಟೈಮಿಗೆ ಬಂದಾಗ ಸ್ವಲ್ಪ ಅದಕ್ಕೆ ಅಂತ ಟೈಮ್ ಕೊಡಿಸ್ತಾರೆ. ನೋಡಿ, ಇಲ್ಲಿದೆ ಹರಿಹರ ಕ್ಷೇತ್ರ ಅಂತ, ಶಿವ ವಿಷ್ಣು ದೇವಸ್ಥಾನ, ಮತ್ತು ಮಹಾಲಕ್ಷ್ಮಿ, ಪೂರ್ಣಮಂಗಳ ಕಾಮಾಕ್ಷಿ, ಮತ್ತು ಮಹಾಗಣಪತಿ, ಸುಬ್ರಹ್ಮಣ್ಯ ಸ್ವಾಮಿ. ಇದು ದಂಪತಿ ಸಮೇತ ನವಗ್ರಹ ಪ್ರತಿಷ್ಠಾಪನೆ ಕೂಡ ಇದೆ ಇಲ್ಲೇ. ಅಂದರೆ ಎಲ್ಲ ದೇವರು ಸಿಗೋದ್ರಿಂದ ಶಿವರಾತ್ರಿಗೂ ಬರ್ತೀವಿ, ವೈಕುಂಠ ಏಕಾದಶಿಗೂ ಬರ್ತೀವಿ, ಇದು ಮತ್ತು ಸಂಕಷ್ಟಿಗೂ ಇಲ್ಲಿಗೆ ಬರ್ತೀವಿ. ಒಂದೇ ಹತ್ರ ಇರೋದ್ರಿಂದ ಬೇರೆ ಕಡೆ ಹೋಗೋದೇನಿರಲ್ಲ, ಅದಕ್ಕೋಸ್ಕರ ಇಲ್ಲಿಗೆ ತುಂಬ ಜನ ಬರ್ತಾ ಇರ್ತಾರೆ. ಇವತ್ತು ನಾವು ಸ್ವಲ್ಪ ಬೇಗನೆ ಬಂದ್ವಿ, ಮತ್ತು ಎಲ್ಲ ಒಂದು 5:30 6 ಗಂಟೆ ಹಂಗೆ ಹೋಗ್ಬಿಟ್ರೆ ಕೆಲಸದಿಂದ ಬಂದಿರ್ತಾರಲ್ಲ, ತುಂಬ ಜನ ಆಗಿರ್ತಾರೆ ಅಂತ ಹೇಳಿ ನಾವು ಬೇಗನೆ ಬಂದ್ವಿ. ಸ್ವಲ್ಪ ಸ್ವಲ್ಪ ಜನ ಇದ್ದರು, ಜಾಸ್ತಿ ಜನ ಏನಿರಲಿಲ್ಲ.
ಫಸ್ಟು ಹೋಗಿ ಕಾಲು ತೊಳ್ಕೊಂಬರೋಣ ಅಂತ ಹೇಳಿ ನಾನು ದಿವ್ಯಾ ಹೋಗ್ತಾಯಿದ್ದೀವಿ. ನಮ್ಮ ಪಕ್ಕದ ಮನೆ ಹುಡುಗಿ ದಿವ್ಯಾ ಅಂತ. ಅವರೆಲ್ಲ ಊರಿಂದ ನಮ್ಮ ದೊಡ್ಡಪ್ಪರು ಬಂದಿದ್ದರು. ಅಲ್ಲಿ ಲೇಟಾಗಿ ಹೋದರೆ ಮತ್ತೆ ಅವರು ಬರ್ತಾರೆ ಅಂತ ಹೇಳಿ ನಾವು ಬೇಗನೆ ಬಂದ್ವಿ. ಯಾಕೆಂದರೆ ಅವರು ಇರ್ತಾರಲ್ಲ, ಅವ್ರನ್ನ ಬಿಟ್ಟು ನಾವೇ ಬರೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾನು ದಿವ್ಯಾ ಅವ್ರು ಬರೋಷ್ಟ್ರೊಳಗೆ ಬೇಗ ಬರೋಣ ಅಂತ ಹೇಳಿ ನಾನು ದಿವ್ಯಾ ಇಬ್ಬರೇ ಬಂದಿದ್ವಿ. ಇಲ್ಲಾಂದರೆ ಆಂಟಿ, ರಶ್ಮಿ ಅಕ್ಕ ಎಲ್ಲರೂ ಬರ್ತಾಯಿದ್ರು. ನಮ್ಮದೊಂದು ಗ್ಯಾಂಗ್ ಏನಿದೆ ಎಲ್ಲರೂ ಬರ್ತಾಯಿದ್ವಿ. ಅವರು ನಮ್ಮ ದೊಡ್ಡಪ್ಪರು ಬರೋದ್ರಿಂದ ಸ್ವಲ್ಪ ಬೇಗ ಹೋಗಿ ಬರೋಣ ಅಂತ ದೇವಸ್ಥಾನಕ್ಕೆ ಬಂದ್ವಿ. ನೋಡಿ, ಇದು ಧ್ವಜಸ್ತಂಭ. ಎರಡು ಡೋರ್ ಇದೆ, ಮೈನ್ ಡೋರೇನೆ. ಒಂದು ವೈಕುಂಠ ಅಂದರೆ ಇದ್ರದ್ದು ಭೂ ಕೈಲಾಸ ಅಂತ ಒಂದು, ಭೂ ವೈಕುಂಠ ಅಂತ ಒಂದಿದೆ. ಈ ಕಡೆ ಇರೋದು ಇದು ಭೂ ವೈಕುಂಠ, ಇದು ಭೂ ವೈಕುಂಠ. ಮತ್ತು ಈ ಕಡೆ ಇರೋದು ಭೂ ಕೈಲಾಸ. ಇವತ್ತು ವೈಕುಂಠ ಏಕಾದಶಿ ಇರೋದ್ರಿಂದ ಭೂ ವೈಕುಂಠದ ಇದರಲ್ಲೇ ಹೋಗ್ತಾ ಇದ್ದೀವಿ ಡೋರಲ್ಲಿ. ನೋಡಿ, ಅದೇ ಡೋರು ಡೆಕೋರೇಟ್ ಮಾಡಿದ್ದಾರೆ. ಮತ್ತು ಈ ಕಡೆ ಸೈಡಲ್ಲಿ ಈ ಥರ ಚಿಕ್ಕ ಚಿಕ್ಕ ವಿಗ್ರಹಗಳೆಲ್ಲ ಇದ್ವು, ಅದನ್ನು ಸ್ವಲ್ಪ ಶೂಟ್ ಮಾಡಿಕೊಂಡೆ. ಈ ಕಡೆದು ಭೂ ಕೈಲಾಸ ಡೋರು, ಆ ಕಡೆದು ಭೂ ವೈಕುಂಠದ್ದು. ಈ ಕಡೆ ನೋಡಿ ಶಿವ ಇದೆ, ಭೂ ಕೈಲಾಸ ಅಂತ ಇರೋದು ಶಿವಂದು. ನೋಡಿ ಯಾವ ಥರ ಕಾಣ್ತಿದೆ. ದೊಡ್ಡದಾಗಿದೆ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಇಲ್ಲಿ ಯಾರೆಲ್ಲ ಹತ್ರ ಇದ್ದೀರಾ ಒಂದು ಸಲ ಬರ್ರಿ, ಬಂದು ವಿಸಿಟ್ ಮಾಡಿ ದರ್ಶನ ಮಾಡ್ಕೊಳ್ಳಿ. ಈ ಕಡೆ ಎಲ್ಲ ವೈಕುಂಠ ಏಕಾದಶಿ ಇರೋದ್ರಿಂದ ಈ ಡೋರ್ ಡೆಕೋರೇಟ್ ಮಾಡಿದ್ದಾರೆ. ಇದು ಶ್ರೀನಿವಾಸಂದು ನೋಡಿ. ಅಲ್ಲಿ ಹತ್ರದಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅಲ್ಲಿ ವಿಡಿಯೋ ಮಾಡೋಕ್ಕೆ ಬಿಡ್ತಾರೋ ಇಲ್ವೋ ಅಂತ ನಾನೇ ಮಾಡಲಿಲ್ಲ. ಮತ್ತು ಇದು ಸುಬ್ರಹ್ಮಣ್ಯ ಸ್ವಾಮಿ ಹೊರ್ಗಡೆ ಇರೋದು. ಮತ್ತು ಆ ಲಾಸ್ಟಲ್ಲಿ ಗಣೇಶ ಇದ್ದಾರೆ, ಗಣಪತಿ ದೇವರನ್ನ ಪ್ರತಿಷ್ಠಾಪನೆ ಮಾಡವ್ರೆ. ಇನ್ನು ಒಳಗೆ ಹೋದರೆ ಅಮ್ಮನವರವು, ಆಮೇಲೆ ಅನ್ನಪೂರ್ಣೇಶ್ವರಿ, ಲಕ್ಷ್ಮೀ ದೇವಿ, ಶ್ರೀನಿವಾಸ, ಶಿವಪ್ಪ, 4 ಜನಂದು ಲೈನಲ್ಲಿದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ನೀವು ಒಂದು ಸಲ ಭೇಟಿ ಮಾಡಿ, ಸಖತ್ತಾಗಿ ಅನಿಸುತ್ತೆ, ಮನ್ಸಿಗೆ ನೆಮ್ಮದಿ ಸಿಗುತ್ತೆ. ಕೂತ್ಕೊಂಡು ಎಲ್ಲ ಪ್ರಾರ್ಥನೆ ಮಾಡ್ಕೊಳ್ಳೋಕ್ಕಂತೂ ಪೀಸ್ಫುಲ್ಲಾಗೆ ತುಂಬ ಜಾಗ ಇದೆ. ಅಷ್ಟು ದೊಡ್ಡದಾಗಿದೆ ದೇವಸ್ಥಾನನೂ. ನೋಡಿ, ಇದು ಗಣೇಶ. ಫಸ್ಟು ಯಾವುದೇ ದೇವಸ್ಥಾನಕ್ಕೆ ಹೋಗಲಿ ಬಂದ ತಕ್ಷಣ ಗಣೇಶನ ದರ್ಶನ ಮಾಡ್ಕೊಳ್ಬೇಕಲ್ವ. ಗಣೇಶ ಇದು ಫಸ್ಟು ಸಿಗೋದೇ ಗಣೇಶಂದು ದೇವಸ್ಥಾನ. ಮತ್ತು ಒಳಗೆ ಹೋಗ್ತಾ ಹೋಗ್ತಾ ಒಂದು ಸೈಡಿಂದ ಹೋಗ್ಬೇಕಲ್ವ. ನೋಡಿ ಈ ಥರ ಇದು ಭೂವೈಕುಂಠ ದ್ವಾರ. ಒಂದು ಸೈಡಿಂದ ಹೋಗ್ತಾ ಫಸ್ಟು ಲಕ್ಷ್ಮೀ ದೇವಿ ಸಿಗುತ್ತೆ. ನೋಡಿ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ನೋಡಿ ಇಲ್ಲಿ ಅಷ್ಟೇ ನಾನು ನಿಮಗೆ ಶ್ರೀನಿವಾಸನ ದರ್ಶನ ಮಾಡಿಸ್ತಾ ಇರೋದು. ಯಾಕೆ ಅಂದರೆ ಹತ್ರಕ್ಕೆ ಹೋದಾಗ ಫೋಟೋ ತೆಗಿಯೋಕ್ಕೂ ವೀಡಿಯೋ ಮಾಡೋಕ್ಕೂ ಬಿಡಲ್ಲ ಅನಿಸುತ್ತೆ. ನಾನು ತೆಗಿಯೋಕ್ಕೆ ಹೋಗಲಿಲ್ಲ.
ಇದು ಲಕ್ಷ್ಮೀ ದೇವ್ರದ್ದು, ಮಹಾಲಕ್ಷ್ಮಿ ಅಮ್ಮನವರು. ಅದ್ರ ಪಕ್ಕದಲ್ಲೇ ಶ್ರೀನಿವಾಸಂದಿದೆ. ಇನ್ನು ದರ್ಶನ ಮುಗಿಸ್ಕೊಂಡು ಆಚೆ ಬಂದೆ. ಆಚೆ ಬಂದು ಇಲ್ಲಿ ಈ ಥರ ಹೊರ್ಗಡೆ ಪ್ರಸಾದ, ಆಮೇಲೆ ಅರ್ಶಿನ ಕುಂಕುಮ ಕೊಡ್ತಾಯಿದ್ರು, ತೀರ್ಥ ಎಲ್ಲನೂ. ಅದನ್ನು ಇಸ್ಕೊಂಡು ಆಚೆ ಬಂದ್ವಿ ನಾನು ದಿವ್ಯಾ. ಇದು ಒಳಗೆ ಸ್ವಲ್ಪ ಅವಲಕ್ಕಿ ನೈವೇದ್ಯನೂ ಕೊಡ್ತಾರೆ. ಉಪವಾಸ ಇರ್ತಾರೆ, ತುಂಬ ಜನ ಉಪವಾಸ ಇರ್ತಾರಲ್ಲ ವೈಕುಂಠ ಏಕಾದಶಿಗೆ, ಅವರಿಗೆ ಅಂತಲೇ ಇಲ್ಲೇ ಅವಲಕ್ಕಿ ನೈವೇದ್ಯ ಮಾಡಿಕೊಡ್ತಾರೆ. ಅವರೆಲ್ಲ ಅವಲಕ್ಕಿ ತಿಂದು ಕೈ ತೊಳ್ಕೊಳ್ಳೋಕ್ಕೆ ಪಕ್ಕದಲ್ಲಿ ಡ್ರಮ್ಮಲ್ಲಿ ನೀರಿಟ್ಟಿರ್ತಾರೆ, ಅಲ್ಲೇ ತೊಳ್ಕೊಂಡು ಹೋಗ್ಬೋದು. ನೋಡಿ, ನಾವು ಅರ್ಶಿನ ಕುಂಕುಮ ತಗೊಂಡು ಹೂವು ಇಸ್ಕೊಂಡು ಈ ಕಡೆ ಬಂದ್ವಿ. ಇಲ್ಲಿ ನಾಗರದು ಪ್ರತಿಷ್ಠಾಪನೆ ಇತ್ತು, ದಂಪತಿ ಸಮೇತ ನವಗ್ರಹ ಅಂತಾರಲ್ಲ ಅದು. ತುಂಬ ಚೆನ್ನಾಗಿ ಅನಿಸ್ತು. ನಾವು ನೋಡಿ ಮಕ್ಕಳಾಗಿದ್ದಾಗ ಈ ಥರ ಎಲ್ಲ ಪ್ರತಿಯೊಂದು ದೇವ್ರಿಗೂ ಸ್ಕೂಲ್ ಮುಗಿಸ್ಕೊಂಡು ಹೋಗ್ತಾಯಿದ್ವಿ. ಮಕ್ಕಳು ನೋಡಿ ನಮಗೂ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ನೆನಪಾಯಿತು. ತುಂಬ ಚೆನ್ನಾಗಿ ಅನಿಸುತ್ತೆ. ನಾನು ಈ ಥರ ಸಾಯಂಕಾಲ ಟೈಮು ದೇವಸ್ಥಾನಕ್ಕೆ ಬರೋದ್ರಿಂದನೇ ತುಂಬ ಪೀಸ್ಫುಲ್ಲಾಗಿರುತ್ತೆ ಮೈಂಡು, ನೆಮ್ಮದಿಯಾಗಿರುತ್ತೆ. ಮನೆಯಲ್ಲೇ ಇದ್ದರೆ ಒಂಥರ ಏನೋ ಮೂಡಿಯಾಗೇ ಇರುತ್ತೆ, ಅಸಲು ಏನು ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಇರೋದಿಲ್ಲ. ಅದಕ್ಕೋಸ್ಕರ ಒಂದು ಸಲ ಬಂದು ದೇವಸ್ಥಾನಕ್ಕೆ ದರ್ಶನ ಮಾಡಿಕೊಂಡು ಈ ಥರ ಬಂದು ಹೋಗ್ತಾ ಇರ್ತೀನಿ ನಾನು. ಇವರೇನು ಬರೀ ದೇವಸ್ಥಾನ ಸುತ್ತಾರೆ ಅಂದ್ಕೋಬೇಡಿ. ಮನೆಯಲ್ಲೂ ಕೆಲಸ ಮಾಡಿಕೊಂಡು ಈ ಥರ ಫ್ರೀ ಮಾಡಿಕೊಂಡು ದೇವಸ್ಥಾನಕ್ಕಂತಲೇ ಫ್ರೀ ಮಾಡಿಕೊಂಡು ಬರ್ತಾಯಿರ್ತೀನಿ. ಇದು ಸ್ಕೂಲಲ್ಲಿ ಯಾವಾಗೂ ಓಪನ್ ಇರೋದಿಲ್ಲ, ಸಂಜೆ ಟೈಮ್ ಅಷ್ಟೇ ಓಪನ್ ಇರುತ್ತೆ. ಮತ್ತು ಈ ಥರ ಶಿವರಾತ್ರಿ, ವೈಕುಂಠ ಏಕಾದಶಿ ದಿನ ಮಾತ್ರ ಓಪನ್ ಇರುತ್ತೆ. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Keep watching, take care, bye.